For latest cantonment news updates, subscribe to C N T News and click bell icon to get regular updates.
ಆ ರೀತಿ ಮಾತಾಡಿದಾಗ ಇಲ್ಲಿ ತೊಂದರೆ ಇಲ್ಲ. ಈಗ ರಾಜಕಾರಣದಲ್ಲಿ ಇವೆಲ್ಲ ನೋವು ಇವೆಲ್ಲ ಇರ್ತದೆ ನೋಡಿ. ನಿನ್ನೆ ನಾನು ಚಿಂತಾಮಣಿಯಲ್ಲಿ ವಾಲ್ಮೀಕಿ ಭವನ ಎರಡು ಕೋಟಿ ರೂಪಾಯಿ ಮಂಜೂರಾಗಿ ಕೇವಲ ಎಂಬತ್ತು ಲಕ್ಷ ಖರ್ಚು ಮಾಡಿ ಬಿಟ್ಟಿದ್ದು. ಒಂದು ಎಕರೆ ಜಾಗ ಇತ್ತು, ಮುಂದೆ ಜಾಗ ಕೊಟ್ಟಿಲ್ಲ, ಹಿಂದೆ ಕೊಟ್ಟಿದ್ದು. ನಾನು ಆ ಮುಂದೆ ಜಾಗ ಒಂದು ಎಕರೆ ಕೊಡಿಸಿದ್ದೀನಿ, ಈಗ ಹೋದ ವರ್ಷ ಕೊಡಿಸಿದ್ದೀನಿ. ಅದಕ್ಕೆ ಹೆಚ್ಚುವರಿ ಅನುದಾನ ಬರೀ ಇನ್ನೂರು ಜನ ಆಸನ ಇರ್ತಕ್ಕಂಥದ್ದಕ್ಕೆ ಈಗ ನಾನು ನಾನೂರು ಜನ ಆಸನವುಳ್ಳ ಒಳ್ಳೆ ಸುಸಜ್ಜಿತವಾದಂಥ ವಾಲ್ಮೀಕಿ ಭವನ ಕಟ್ಟೋದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳು ಏನು ಸರ್ಕಾರಿ ಆದೇಶ ಆಗಿದೆ, ನಾಲ್ಕು ಕೋಟಿ ಹೆಚ್ಚುವರಿ ತರ್ತಾ ಇದ್ದೀನಿ, ಸುಮಾರು ಆರು ಕೋಟಿ ಆಗುತ್ತೆ. ಇವತ್ತು ಈ ರೀತಿ ನನಗೆ ಆ, ಅಭಿಪ್ರಾಯ ಅಭ- ಅಭಿಮಾನ ಇಲ್ಲದೆ ಇದ್ರೆ ಈ ರೀತಿ ನಾನು ಯಾಕೆ ಪ್ರಯತ್ನ ಮಾಡ್ತೀನಿ? ಅದರಿಂದ ಇವತ್ತು ನಾನು ಎಲ್ಲದಕ್ಕೂ ಈಗ ಹತ್ತು ವರ್ಷ ನನಗೇನು ಹಿನ್ನಡೆ ಆಗಿತ್ತು, ಎಲ್ಲ ರೀತಿ ಆರೋಪಗಳು, ಎಲ್ಲ ರೀತಿ ನನ್ನ ವಿರುದ್ಧವಾದ ಹೇಳಿಕೆಗಳು ಇವೆಲ್ಲ ಸಹಿಸ್ಕೊಂಡು ಬಂದಿದ್ದೇನೆ. ಇದರಿಂದ ಇವತ್ತು ಇದು ಇವರ ಹೇಳಿಕೆಗಳು ಮತ್ತೊಂದು ಕೂಡ ಸಹಿಸ್ಕೊಳ್ಳುವಂಥ ಶಕ್ತಿ ದೇವರು ಕೊಟ್ಟಿದ್ದಾನೆ. ಇದರಿಂದ ನನ್ನ ಉದ್ದೇಶ ಇಷ್ಟೇ, ಜನಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ನಿನ್ನೆ ತಮಗೆ ಗೊತ್ತಿದೆ, ಸಂಪುಟದಲ್ಲಿ ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಘಟಕ ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ ನಾವು. ಈ ವರ್ಷ ಅಡ್ಮಿಷನ್ ಕೊಟ್ಟು ನೂರ.